ರಾಮಾಯಣದ ಮುಖ್ಯ ಪಾಠಗಳು ನಮ್ಮ ಜೀವನದಲ್ಲಿ ಉತ್ತಮ ಗುಣಗಳನ್ನು ಬೆಳೆಸಲು ಬಹಳ ಮಹತ್ವವುಳ್ಳವು. ಕೆಲವು ಪ್ರಮುಖ ಪಾಠಗಳ ವಿವರ ಇಲ್ಲಿವೆ. ಧರ್ಮನಿಷ್ಠೆ. ಶ್ರೀರಾಮರು ತಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಧರ್ಮನಿಷ್ಠೆಯನ್ನು ಪ್ರಾಧಾನ್ಯವಾಗಿ ಪಾಲಿಸಿಕೊಂಡಿದ್ದರು. ತಮ್ಮ ತಂದೆಯ ವಾಕ್ಯವನ್ನು ಗೌರವಿಸಲು ಅವರು ಅರಣ್ಯಕ್ಕೆ ಹೋಗುವಾಗ ತಿರಸ್ಕಾರವಿಲ್ಲದೆ ಒಪ್ಪಿಕೊಂಡರು. ಧರ್ಮವನ್ನು ಯಾವ ಪರಿಸ್ಥಿತಿಯಲ್ಲಿಯೂ ಕೈಬಿಡಬಾರದು ಎಂಬ ಪಾಠವನ್ನು ಶ್ರೀರಾಮರು ನಮಗೆ ಕಲಿಸುತ್ತಾರೆ. ಈ ಪಾಠವು ನಮ್ಮ ಜೀವನದಲ್ಲಿ ಸತ್ಯ ಮತ್ತು ಧರ್ಮವನ್ನು ಪಾಲಿಸಲು ಪ್ರೇರಣೆ ನೀಡುತ್ತದೆ. ನಿಷ್ಠೆ ಮತ್ತು ಶ್ರದ್ಧೆ. ಸೀತಾದೇವಿಯ ಪಾತ್ರವು ತಮ್ಮ ಪತಿಯ ಮೇಲಿನ ನಿಷ್ಠೆ ಮತ್ತು ಶ್ರದ್ಧೆಯನ್ನು ತೋರಿಸುತ್ತದೆ. ಅವರು ಎಲ್ಲಾ ಕಷ್ಟಗಳನ್ನು ಸಹಿಸಿಕೊಂಡು ತಮ್ಮ ಪತಿಯೊಂದಿಗೆ ನಿಷ್ಠೆಯಿಂದ ನಡೆದುಕೊಂಡರು. ಸಂಬಂಧಗಳಲ್ಲಿ ನಿಷ್ಠೆ ಮತ್ತು ಶ್ರದ್ಧೆ ಮುಖ್ಯ ಎಂಬುದನ್ನು ಸೀತಾದೇವಿಯ ಪಾತ್ರದಿಂದ ಕಲಿಯಬಹುದು. ಇದನ್ನು ನಾವು ನಮ್ಮ ವೈಯಕ್ತಿಕ ಜೀವನದಲ್ಲೂ ಪಾಲಿಸಬಹುದು. ಸಹಿಷ್ಣುತೆ. ಶ್ರೀರಾಮರು ತಮ್ಮ ಎಲ್ಲಾ ಶತ್ರುಗಳನ್ನು ಸಹನೆ, ಸಹಿಷ್ಣುತೆ ಮತ್ತು ಸಮಾನತೆಯ ಮೂಲಕ ನಡೆಸಿದರು. ಸಹಿಷ್ಣುತೆ ಮತ್ತು ತಾಳ್ಮೆ ಎಲ್ಲಾ ಸಂದರ್ಭಗಳಲ್ಲೂ ಅಗತ್ಯ ಎಂಬ ಪಾಠವನ್ನು ಶ್ರೀರಾಮರು ನಮಗೆ ನೀಡುತ್ತಾರೆ. ಇದು ನಮ್ಮ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಭ್ರಾತೃತ್ವ. ಲಕ್ಷ್ಮಣರು ತಮ್ಮ ಸಹೋದರ ಶ್ರೀರಾಮರೊಂದಿಗೆ ಅವಿನಾಭಾವ ಬಾಂಧವ್ಯವನ್ನು ಹೊಂದಿದ್ದರು. ಅವರು ತಮ್ಮ ಸಹೋದರನಿಗಾಗಿ ಎಲ್ಲಾ ಕಷ್ಟಗಳನ್ನು ಎದುರಿಸಿದರು. ಭ್ರಾತೃತ್ವ ಮತ್ತು ಕುಟುಂಬದ ಪ್ರೀತಿ ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿದೆ ಎಂಬುದನ್ನು ಈ ಸಂಬಂಧದಿಂದ ಕಲಿಯಬಹುದು. ಭಕ್ತಿ ಮತ್ತು ಶ್ರದ್ಧೆ. ಹನುಮಂತರು ಶ್ರೀರಾಮರ ಮೇಲಿನ ತಮ್ಮ ನಿಷ್ಕಪಟ ಭಕ್ತಿಯನ್ನು ತೋರಿಸುತ್ತಾರೆ. ಅವರು ತಮ್ಮ ಪ್ರಭುವಿನ ಸೇವೆಯನ್ನು ತಮ್ಮ ಜೀವನದ ಧರ್ಮವನ್ನಾಗಿ ಪರಿಗಣಿಸುತ್ತಾರೆ. ನಿಸ್ವಾರ್ಥ ಸೇವೆ ಮತ್ತು ಸಮರ್ಪಣಾ ಭಕ್ತಿ ನಮ್ಮ ಜೀವನದಲ್ಲಿ ಪಾವಿತ್ರ್ಯವನ್ನು ತೋರಿಸುತ್ತದೆ. ಹನುಮಂತರ ಭಕ್ತಿ ನಮಗೆ ಸಮರ್ಪಣೆಯ ಮಹತ್ವವನ್ನು ಕಲಿಸುತ್ತದೆ. ನೀತಿವಂತಿಕೆ. ರಾಮಾಯಣವು ನಮ್ಮಲ್ಲಿ ನೀತಿವಂತಿಕೆಯ ಮತ್ತು ಸತ್ಯದ ಮಾರ್ಗದಲ್ಲಿ ನಡೆಯುವ ಮಹತ್ವವನ್ನು ತೋರಿಸುತ್ತದೆ. ಶ್ರೀರಾಮರು ಯಾವಾಗಲೂ ಸತ್ಯ ಮತ್ತು ನೀತಿಗೆ ಬದ್ಧನಾಗಿ ನಡೆದುಕೊಂಡರು. ಸತ್ಯವಂತಿಕೆ ಮತ್ತು ಪ್ರಾಮಾಣಿಕತೆಯನ್ನು ಅನುಸರಿಸಬೇಕು ಎಂಬ ಪಾಠವನ್ನು ಶ್ರೀರಾಮರು ನಮಗೆ ಕಲಿಸುತ್ತಾರೆ. ಶಾಂತಿ ಮತ್ತು ತಾಳ್ಮೆ. ಎಲ್ಲ ರೀತಿಯ ಸಂದರ್ಭಗಳಲ್ಲಿ ಶಾಂತಿ ಮತ್ತು ತಾಳ್ಮೆಯನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ಶ್ರೀರಾಮರು ತಮ್ಮ ಶತ್ರುಗಳನ್ನು ಕೂಡ ಶಾಂತಿಯುತವಾಗಿ ಎದುರಿಸುತ್ತಾರೆ. ಅಹಿಂಸೆ ಪರಮೋಧರ್ಮ ಎಂಬುದನ್ನು ಶ್ರೀರಾಮರು ತೋರಿಸುತ್ತಾರೆ. ಶಾಂತಿ ಮತ್ತು ತಾಳ್ಮೆ ನಮ್ಮ ಜೀವನದ ಸಂಕೀರ್ಣ ಪರಿಸ್ಥಿತಿಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಈ ಪಾಠಗಳು ನಮ್ಮ ಜೀವನದಲ್ಲಿ ಧರ್ಮ, ನಿಷ್ಠೆ, ಸಹಿಷ್ಣುತೆ, ಭ್ರಾತೃತ್ವ, ಭಕ್ತಿ, ಶಾಂತಿ ಮತ್ತು ತಾಳ್ಮೆ ಎಂತಹ ಅಗತ್ಯವೆಂದು ಎತ್ತಿ ತೋರಿಸುತ್ತವೆ.
ರಾಮಾಯಣದ ಪಾಠಗಳನ್ನು ಪಾಲಿಸಿದರೆ ನಮ್ಮ ಜೀವನದ ಗುಣಾತ್ಮಕ ಅಭಿವೃದ್ಧಿಗೆ ದಾರಿ ಸಿಗುತ್ತದೆ. ನೀವು ಈ ಸಂಕ್ಷಿಪ್ತ ವಿವರಣೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಭಕ್ತಿ ನಾಮ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗಾಗಿ ನಾವು ಹೆಚ್ಚು ಆಧ್ಯಾತ್ಮಿಕ ವಿಷಯಗಳನ್ನು ತರುವಂತೆ ಮಾಡಬಹುದು. ವೀಕ್ಷಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.